ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu9 ಭಕ್ತಿ ಸಮಾಚಾರ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮನಿ ಮೋಟಿವೇಶನ್ ವಿಡಿಯೋದಲ್ಲಿ ಇಲ್ಲಿ ತೋರಿಸ್ತಿದ್ದೀನಿ ನೋಡಿ. ಅಂದರೆ ನಾವು ಶನಿವಾರ ದಿವಸ ವೆಂಕಟೇಶ್ವರನ ಆರಾಧನೆ ಮಾಡ್ತೀವಿ, ಅದು ಎಲ್ಲರಿಗೂ ಗೊತ್ತಿರೋದೆ. ಆದರೆ ತುಂಬ ಅಲಂಕರಣದಿಂದ ಅಚ್ಚುಕಟ್ಟಾಗಿ ಪೂಜೆ ಮಾಡೋದು ನಿಮ್ಮೆಲ್ಲರಿಗೂ ಗೊತ್ತೇ ಇರ್ತದೆ. ಆದರೆ ನಿಮ್ಮ ಒಂದು ಸಮಸ್ಯೆಗಳ ಬಗೆಹರಿಸಬೇಕು ಆದರೆ ಯಾವ ರೀತಿ ಆರಾಧನೆ ಮಾಡಿದ್ರೆ, ಅಂದರೆ ವೆಂಕಟೇಶ್ವರ ಸ್ವಾಮಿಗೆ ಇವತ್ತಿನ ದಿವಸ govindaಗೆ ಯಾವ ರೀತಿ ಅಲಂಕರಿಸಿದ್ರೆ ನಿಮಗೆ ತುಂಬ ಕೃಪೆ ಆಗುತ್ತೆ, ಅಂದರೆ ನಿಮಗೆ ಆಶೀರ್ವಾದ ಸಿಗುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋ ಮುಖಾಂತರ ತಿಳಿಸ್ಕೊತಿದ್ದೀನಿ. ಅದು ಏನಪ್ಪ ಅಂದರೆ ಏಲಕ್ಕಿಯ ಒಂದು ಹಾರ. ಇದು ಏಲಕ್ಕಿಯ ಹಾರ ಅನ್ಬೋದು ಅಥವಾ ಏಲಾಹಾರ ಅಂತಲೂ ಅಂತವೆ ಇದನ್ನು. ಸೊ ಇದನ್ನು ಯಾವ ರೀತಿ ಪ್ರಿಪೇರ್ ಮಾಡ್ಕೊಬೇಕು, ಏಲಾಹಾರ ಹಾಕಿ ಪೂಜೆ ಮಾಡೋದನ್ನು ಎಲ್ಲರಿಗೂ ಗೊತ್ತೇ ಇರ್ತದೆ. ಎಷ್ಟು ಏಲಕ್ಕಿ ತಗೋಬೇಕು ಅಥವಾ ಅಂಗಡಿಯಿಂದ ತಂದು ಹಾಕಬೇಕಾ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ಇವತ್ತಿನ ದಿವಸ ಚರ್ಚೆ ಮಾಡ್ತಿದ್ದೀನಿ. ಆದರೆ ಅಂಗಡಿಯಿಂದ ತಂದು ನಿಮಗೆ ಹಾಕೋದ್ರಿಂದ ಅಲಂಕಾರೀಕೃತವಾಗಿ ಕಾಣಿಸುತ್ತೆ ಹೊರತು ದೇವರ ಕೃಪೆ ಅನ್ನೋದು ಲೇಟಾಗಿ ಆಗ್ಬೋದು. ನಿಮಗೆ ಶೀಘ್ರದಲ್ಲಿ ಆಗಬೇಕು, ಬೇಗ ನಮಗೆ ರಿಸಲ್ಟ್ ಕಾಣಬೇಕು ಅಂದರೆ ಶ್ರಮ ಇರಲೇಬೇಕಲ್ವ. ಸೊ ಹಾಗಾಗಿ ನಿಮ್ಮ ಕೈಯಿಂದ ಮಾಡಿರೋವಂಥ ಏಲಕ್ಕಿ ಹಾರವನ್ನು ಬಳಸಿ ಇಲ್ಲಿ ಪೂಜೆ ಮಾಡಬೇಕು. ಅದು ಎಷ್ಟು ವಾರ ಮಾಡಬೇಕು, ಯಾವ ರೀತಿ ತಯಾರು ಮಾಡ್ಕೊಬೇಕು ಅನ್ನೋದು ಸಹ ಈ ವಿಡಿಯೋ ಮುಖಾಂತರ ನಾನು ತಿಳಿಸ್ತಿದ್ದೀನಿ. ಇದು ತುಂಬ ಪವರ್ಫುಲ್ ಪೂಜೆ, ನೀವು ಖಂಡಿತವಾಗ್ಲೂ ಮಾಡಬೇಕಾಗಿರೋದು. ಎಲ್ಲರೂ ಬೇಕಾದರೆ ಮಾಡ್ಬೋದು, ಗಂಡಸರು ಬೇಕಾದರೆ ಮಾಡ್ಬೋದು, ಮನೆಯಲ್ಲಿ ಹೆಂಗಸರು ಬೇಕಾದರೆ ಮಾಡಬಹುದು. ನಮಗೆ ರಿಸಲ್ಟ್ ಬೇಕು, ಅದು ಬಿಸ್ನೆಸ್ ಪರವಾಗ್ಬೋದು, ಹಣದ ಪರವಾಗ್ಬೋದು, ಮನೆ ಅಥವಾ ಒಡವೆ, ಸಾಲ ಮುಕ್ತ ಆಗಬೇಕು, ಈ ರೀತಿ ಸಾಲದಿಂದ ನಾವು ಬಚಾವಾಗಬೇಕು, ದೂರ ಆಗಬೇಕು. ನಿಮ್ಮ ಇಷ್ಟಾರ್ಥಗಳೇನಿದೆಯೋ ಅದನ್ನು ಸ್ಮರಣೆ ಮಾಡ್ಕೊತ ಮಾಡಬೇಕಾಗಿರೋ ಪೂಜೆ ಇದು. ಜೊತೆಗೆ ನಿಮಗೆ ಈ ಒಂದು ಪೂಜೆಯನ್ನು ನೀವು ಮಾಡ್ತಿದ್ದಂಗೆ 1-2 ವಾರ ಮಾಡ್ತಿದ್ದಂಗೆ ನಿಮಗೆ ರಿಸಲ್ಟ್ ಅನ್ನೋದು ತುಂಬ ಚೆನ್ನಾಗಿ ಕಾಣ್ತದೆ. ಏನಂದರೆ ನಾ ಹೇಳಿರೋ ಮೆಥಡ್ನ ಫಾಲೋ ಮಾಡಬೇಕು ಅಷ್ಟೇ, ಸಿಂಪಲಾಗಿ ಅಚ್ಚುಕಟ್ಟಾಗಿ ಅದೇ ರೀತಿ ಮಾಡ್ಕೊಂಡು ಹೋಗಬೇಕು. ನಾನು ಆರ್ಟಿಫಿಷಿಯಲ್ ತಂದು ಹಾಕಿ ಮಾಡಿಬಿಟ್ಟಿದ್ದೀನಿ, ನೀವು ಹೇಳಿರೋ ಮಂತ್ರವನ್ನೇನೋ ಹೇಳ್ಕೊಂಡಿದ್ದೀನಿ, ಪೂಜೆ ಮಾಡಿದ್ದೀನಿ, ಆದರೆ ನನಗೆ ರಿಸಲ್ಟ್ ಕಾಣಿಲ್ಲ ಅಂತ ಮಾತ್ರ ಹೇಳಬಾರ್ದು. ನಾ ಹೇಳ್ತಿದ್ದೀನಿ, ನಿಮ್ಮ ಕೈಯಿಂದ ಮಾಡಿರೋ ಒಂದು ಹಾರವನ್ನು, ಆ ಮಾಲವನ್ನು ಮಾತ್ರನೇ ನೀವಿಲ್ಲಿ ಹಾಕಿ ಪೂಜೆ ಮಾಡಬೇಕು. ಅದು ಎಷ್ಟು ವಾರ ಮಾಡಬೇಕು, ಎಷ್ಟು ವಾರ ಮಾಡಬೇಕು ಅನ್ನೋ ಪ್ರಶ್ನೆ ನಿಮಗೆಲ್ಲರಿಗೂ ಈಗಾಗಲೇ ಬಂದಿರುತ್ತೆ. ಹಾಗಾಗಿ ಹೇಳ್ತಿದ್ದೀನಿ, ಕೇವಲ 8 ವಾರ ಈ ಪೂಜೆಯನ್ನು ಮಾಡಬೇಕು. ಅಪ್ಪಾ, 8 ವಾರ ಮಾಡಬೇಕಾ? ಈಗ ಕೇಳಿಸ್ಕೊಂಡೆ ಸುಸ್ತಾಗೋಗಿರ್ತೀರಲ್ವ? ಖಂಡಿತ ಇಲ್ಲ, ರಿಸಲ್ಟ್ ಅಷ್ಟೇ ಚೆನ್ನಾಗಿರ್ತದೆ. ನೀವು ಎಷ್ಟೋ ವರ್ಷಗಳಿಂದ ಕಾಯ್ತಾ ಇರೋ ಸಮಸ್ಯೆಗಳು, ಕಾಡ್ತಾ ಇರೋ ಪ್ರಾಬ್ಲಮ್ಸ್ ಏನಿದೆಯೋ ಅದು ದೂರ ಆಗಬೇಕಂದ್ರೆ ಇನ್ನು ಸ್ವಲ್ಪ ಕಷ್ಟಪಡಲೇಬೇಕು. ಅದು ಯಾವ ರೀತಿ ಅಂದರೆ ಪೂಜೆ ಮಾಡೋದ್ರಿಂದ. ಪೂಜೆಯಲ್ಲಿ ನಿಮಗೆ ಕಷ್ಟ ಎಷ್ಟು ಪಡ್ತೀರೋ ನಿಮಗೆ ರಿಸಲ್ಟು ಅದ್ರ 100ರಷ್ಟು ಫಲ ಸಿಗುತ್ತೆ. ದೇವರು ಹೀಗೆ ತದಾಸ್ತು ಅಂದ್ಬಿಡ್ತಾರೆ ನಿಮಗೆ. govinda ಅನ್ನೋರು govinda ನಾಮಗಳ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಹಾಗಾಗಿ govinda ನಾಮಗಳೊಂದಿಗೆ ಅಥವಾ ವೆಂಕಟೇಶ್ವರನ ಅಷ್ಟೋತ್ತರ ಹೇಳ್ಕೊಂಡು ಈ ಒಂದು ಪೂಜಾ ವಿಧಾನವನ್ನು ನಾ ಹೇಳ್ಕೊಡ್ತೀನಿ. ಅದೇ ರೀತಿ ನೀವು ಅಚ್ಚುಕಟ್ಟಾಗಿ 8 ಶನಿವಾರ ಮಿಸ್ ಮಾಡದೆ ಮಾಡ್ಕೊಂಡು ಹೋಗಿ. ಆ ರೀತಿ ಆ ಮಾಡಿರೋ ಒಂದು ಏಲಕ್ಕಿ ಹಾರವನ್ನು ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ತೀನಿ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ನಮ್ಮ ಚಾನಲ್ನ ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, 4 ಜನಕ್ಕಂತೂ ಶೇರ್ ಮಾಡಿ. ಇವತ್ತಿನ ದಿವಸ ಶನಿವಾರ ಈ ಒಂದು ವಿಶೇಷ ಪೂಜೆ ಮಾಡೋದ್ರಿಂದ ತುಂಬ ನೀವು ರಿಸಲ್ಟ್ ಪಡಿತೀರಾ ಅಂತ ಹೇಳ್ತಾ ಈಗ ವಿಡಿಯೋ ಒಂದಿಗೆ ಹೋಗೋಣ. ಅದು ಯಾವ ಥರ ಮಾಡೋದು ಏಲಕ್ಕಿ ಆಹಾರವನ್ನು ಅಂತ ತಿಳಿಸ್ತೀನಿ. ಎಷ್ಟು ಏಲಕ್ಕಿ ಬೇಕು ಅದಕ್ಕೆ ಅನ್ನೋದನ್ನು ನೋಟ್ ಮಾಡ್ಕೊಳ್ಳಿ. ಬೇಕಾದ್ರೆ ಇವಾಗ ವಿಡಿಯೋ ನೋಡಿ ನಾಳೆ ಅಷ್ಟಕ್ಕೆ ಮರೆತೋಗಬೇಡಿ, ಬೇಕಾದ್ರೆ ಒಂದು ಕಡೆ ಬರೆದಿಟ್ಕೊಳ್ಳಿ. ನೀವು ಪೂಜೆ ಮಾಡೋ ಹೊತ್ತಿಗೆ ಅದನ್ನು ತೆಗೆದು ಒಂದ್ಸಲ ನೋಡಿಕೊಂಡು ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ನೋಡಿಕೊಂಡು ಮಾಡಿರಿ, ತೊಂದರೆ ಇಲ್ಲ. ಆದರೆ ಹೇಳಿರೋ ವಿಧಾನ ಅಂತೂ ಅಚ್ಚುಕಟ್ಟಾಗಿ ಫಾಲೋ ಮಾಡಿದ್ರೇ ನಿಮಗೆ ರಿಸಲ್ಟ್ ಅನ್ನೋದು ಚೆನ್ನಾಗಿರ್ತದೆ. ಸೊ ಈಗ ವಿಡಿಯೋಗೆ ಹೋಗೋಣ. ಇಲ್ಲಿ ನಿಮಗೆ ಈ ಒಂದು ಪೂಜೆಗೆ ಬೇಕಾಗಿರೋದು 27, ಕೇವಲ 27 ಆ್ಯಕ್ಟಿವ್ ಆಗಿರೋ ಏಲಕ್ಕಿ. ಅಂದರೆ ಬಣ್ಣ ಮಾಸಾಗಿರುತ್ತೆ, ಬೆಳ್ಳಕ್ಕಾಗೋಗಿರುತ್ತೆ, ಒಣಗೋಗಿರುತ್ತೆ ಅಂಥ ಏಲಕ್ಕಿ ಅಲ್ಲ. ಸಾರಾಂಶ ಇರಬೇಕು, ಅದು ಹಸಿ ಏಲಕ್ಕಿ ಇರಬೇಕು, ಗ್ರೀನ್ ಕಲರ್ ಇರಬೇಕು, ಲಕ್ಷಣವಾಗಿರಬೇಕು. ನೋಡಿದ ತಕ್ಷಣ ಘಮಘಮ ಅಂತ ಸ್ಮೆಲ್ ಬರ್ತಾ ಇರಬೇಕು. ನೀವು ಸ್ಮೆಲ್ ನೋಡಿ ಅಂತೂ ಪೂಜೆಗೆ ಬಳಸಬೇಡಿ, ಆಟೋಮೆಟಿಕಲಿ ನಿಮಗೆ ಸ್ಮೆಲ್ ಬರುತ್ತೆ. ನೀವು ಗಂಗೆ ಅಂಗಡಿಗಳಿಗೆ ಹೋಗಿ ತಗೋಬೋದು ಅಥವಾ ಮಾರ್ಕೆಟಲ್ಲಿ ಸಿಗುತ್ತೆ ನಿಮಗೆ, ಆನ್ಲೈನಲ್ಲಿ ಬೇಕಾದ್ರೆ ತಗೊಬೋದು. 27, ಕೇವಲ 27 ಚೆನ್ನಾಗಿರೋ ಏಲಕ್ಕಿಯನ್ನು ತಗೊಳ್ಳಿ. ಅದನ್ನು ನೀಟಾಗಿ ತೊಳೆದು 10 ನಿಮಿಷ ನೆನೆ ಹಾಕಬೇಕು. ಏಲಕ್ಕಿನ ನೀವು ಸಿದ್ಧತೆ ಮಾಡ್ಕೊಂಡಿರ್ತೀರಲ್ಲ, ಪೂಜೆಗೆಲ್ಲ ಸಿದ್ಧತೆ ಆಗಿರಬೇಕು, ನೀವು ಸ್ವಚ್ಛವಾಗಿರಬೇಕು. ಶನಿವಾರ ದಿವಸ ಮಾಡಬೇಕು. ಸ್ವಾಮಿ ವೆಂಕಟೇಶ್ವರ ಪಟ ಇರಬೇಕು ಅಥವಾ ವಿಗ್ರಹ ಇರಬೇಕು. ನೀವು ಇದನ್ನೆಲ್ಲ ವ್ಯವಸ್ಥೆ ಮಾಡಿಕೊಂಡು ನೀವು ಶುದ್ಧಿ ಆದಮೇಲೆ ಈ ಏಲಕ್ಕಿಯನ್ನು ತಗೊಂಡು ನೆನೆಸ್ಬೇಕು. 10 ನಿಮಿಷ ನೆನೆಸ್ಬಿಟ್ಟು ಮತ್ತು ಒಂದು ಸಣ್ಣದ ಒಂದು ವೈಟ್ ದಾರವನ್ನು ತಗೋಬೇಕು. ಬಿಳಿ ದಾರವನ್ನು ಕಾಟನ್ ದಾರ ಆಗೋದ್ರೂ ಪರವಾಗಿಲ್ಲ ತಗೋಬೋದು, ಅಥವಾ ಅರಿಶಿಣ ದಾರವನ್ನೇ ತಗೋಬೋದು. ಅಥವಾ ವೈಟ್ ದಾರಕ್ಕೆ ನೀವು ಅರಿಶಿನ ಬಳದು ಸೂಜಿಯಿಂದ ಪೋಣಿಸ್ಬೇಕು. ಹಾರವನ್ನು ಸೂಜಿಯಿಂದ ಪೋಣಿಸ್ಬೇಕು. ಕೇವಲ 27 ಏಲಕ್ಕಿ ಮಾತ್ರ ತಗೋಬೇಕು. ನಮಗೆ ಇಲ್ಲಿ ನಾನು 108 ಹಾಕ್ತೀನಿ, 1001 ಹಾಕ್ತೀನಿ ಅಂದರೂ ಪಾಪ ದೇವ್ರಿಗೆ ಭಾರ ಆಗುತ್ತೆ, ನಿಮಗೂ ಭಾರ ಆಗುತ್ತೆ, ಖರ್ಚು ಜಾಸ್ತಿ ಆಗುತ್ತೆ. ಖರ್ಚು ಕಡಿಮೆ ಮಾಡ್ಕೊಳ್ಳಿ, ರಿಸಲ್ಟ್ ಚೆನ್ನಾಗಿ ಪಡೀರಿ ಅಂತ ನಾನು ಹೇಳ್ತಿದ್ದೀನಿ. ಸೊ ಹಾಗಾಗಿ ನಿಮ್ಮ ಕಡಿಮೆ ಖರ್ಚಲ್ಲಿ ಹೇಳಬೇಕಂದ್ರೆ ದಿನನಿತ್ಯ ನಮ್ಮ ಮನೆಗಳಲ್ಲಿ ಇದ್ದೇ ಇರ್ತದೆ, 1 ರೂಪಾಯಿ ಖರ್ಚು ಬರೋದಿಲ್ಲ. ಇಲ್ಲ ತಗೊಬೇಕು ಅಂದರೆ ಒಂದು 50 ರೂಪಾಯಿ. ಏಲಕ್ಕಿ ಸ್ವಲ್ಪ ಕಾಸ್ಟ್ಲಿ ಇರೋದ್ರಿಂದ ಚೆನ್ನಾಗಿರೋದೇ ತಗೋಬೇಕು, ಬಾಡೋಗಿರೋದನ್ನಂತೂ ಬಳಸ್ಲಕ್ಕೆ ಹೋಗಬೇಡಿ. ಹಾಗಾಗಿ 27 ಏಲಕ್ಕಿನ ತಗೊಂಡು 10 ನಿಮಿಷ ನೆನೆಸಿ ನಿಮ್ಮ ಕೈಯಾರೆ ಅದನ್ನು ಪೋಣಿಸಿ, ಅಥವಾ ಗಂಡಸರು ಪೂಜೆ ಮಾಡ್ತಿದ್ದಾರಾ ಮನೆಯಲ್ಲಿ ಹೆಂಗಸರು ಸಪೋರ್ಟ್ ಮಾಡಿ ಅವ್ರಿಗೆ ಪೋಣಿಸ್ಲಕ್ಕಾಗಿಲ್ಲ ಅಂದ್ರೂ 27 ಹಾರವನ್ನು ಹಾರದಿಂದ ಪೋಣಿಸಿ, ಸೂಜಿ ದಾರದಿಂದ ಪೋಣಿಸ್ಬಿಟ್ಟು ಅದು govindaಗೆ ಹಾಕಿ ಶನಿವಾರ ದಿವಸ ನೀವು govinda ನಾಮಗಳೊಂದಿಗೆ ಅಥವಾ ಅಷ್ಟೋತ್ತರಗಳೊಂದಿಗೆ ಪೂಜೆಯನ್ನು ಮಾಡಿ. ಈ ರೀತಿ ನೀವು ಪೂಜೆ ಮಾಡೋದ್ರಿಂದ ನಿಮಗೆ ಇರೋ ಕಷ್ಟಗಳೆಲ್ಲ ಹೋಗಿ ಒಳ್ಳೆ ದಿನಗಳು ಬರುತ್ತೆ. ಜೊತೆಗೆ ನೀವು ಅಂದ್ಕೊಂಡಿದ್ದ ಕೆಲಸ ಎಲ್ಲ ಸಕ್ಸಸ್ ಆಗುತ್ತೆ. ನಿಮ್ಗೆ ಬರಬೇಕಾಗಿರೋ ದುಡ್ಡು ಬೇಕಾದ್ರೆ ಬರುತ್ತೆ. ನಿಮಗೆ ಯಾವ್ದಾರೇ ಒಂದು ವ್ಯವಹಾರ ಆಗ್ತಿಲ್ವ, ಸುಮಾರು ವರ್ಷಗಳಿಂದ ಕಾಡ್ತಿದೆಯಾ ಅಂಥ ಒಂದು ಸಮಸ್ಯೆನೂ ಇಲ್ಲಿ ಬಗೆಹರಿಯುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇದು ಎಷ್ಟು ವಾರ ಮಾಡಬೇಕಂತ ಹೇಳಿದ್ದೀನಿ, 8 ವಾರ. 8 ವಾರ ಈ ವಾರ ಮಾಡಿರೋದು ಮುಂದಿನ ವಾರ ತೆಗೆದು ಬಿಡಬೇಕು, ಏಲಕ್ಕಿ ಹಾರವನ್ನು ತೆಗೆದು ಬಿಡಬೇಕು. ಮತ್ತು ಯಥಾವಿಧಿಯಾಗಿ ನೀವು ಸೇಮ್ ಶುದ್ಧಿಯಿಂದ ಭಕ್ತಿಯಿಂದ ಮತ್ತು ಏಲಕ್ಕಿಯನ್ನು ತಗೊಂಬರ್ಬೇಕು. ಅಥವಾ ಮನೆಯಲ್ಲಿರೋದ್ರಿದ್ರೆ ಶುದ್ಧಿ ಮಾಡಿ ಗ್ರೀನ್ ಕಲರ್ ಇರಬೇಕು, ತುಂಬ ಕಳಕಳಿಯಾಗಿರಬೇಕು. ಇಲ್ಲಿ ತೋರಿಸ್ತಿದ್ದೀನಿ ನೋಡಿ, ಈ ರೀತಿ ನೀವು ಹಾರವನ್ನು ಪೋಣಿಸ್ಬೇಕು. ಇಲ್ಲಿ ಪೋಣಿಸ್ಬಿಟ್ಟು ಮತ್ತೆ ಇದನ್ನು ದೇವರಿಗೆ ಸಮರ್ಪಣೆ ಮಾಡಬೇಕು. ಈಗ ಡೌಟ್ ಬಂದಿರುತ್ತೆ, ನಾವು ಈ ವಾರ ತೆಗ್ದಿದ್ದೀವಲ್ಲ ಆ ಹಾರವನ್ನು ಏನು ಮಾಡಬೇಕು ಅಂತ. ಈ ಹಳೆ ಹಾರವನ್ನು ನೀವು ಹಣ ಇಡ್ತೀರಲ್ವ, ಆ ಒಂದು ಜಾಗದಲ್ಲಿ ಶೇಖರಣೆ ಮಾಡಿ ಇಟ್ಟಿರಬೇಕು. ಅದು ಯಾರಿಗೂ ಕಾಣಬಾರ್ದು. ನೀವು ಇದನ್ನು ಮಾಡ್ತಾ ಇರೋದು, ಇದನ್ನು ಎತ್ತಿಟ್ಟಿರೋದು ಯಾರ ಕಣ್ಗೂ ಬೀಳಬಾರ್ದು ಅಂಥ ಜಾಗದಲ್ಲಿ ಇಟ್ಟಿರಿ. ಈ ರೀತಿ ಒಂದೊಂದು ವಾರ ಪೂಜೆ ಮಾಡಿರೋ ಹಾರವನ್ನೆಲ್ಲ ಶೇಖರಣೆ ಮಾಡಿ ಕೊನೆಗೆ 8 ವಾರ 8 ಹಾರ ಆಗುತ್ತಲ್ವ. ಸೊ ಈ 8 ಹಾರವನ್ನು ಏನು ಮಾಡಬೇಕು ಅನ್ನೋದನ್ನು ನಾನು ಇಲ್ಲಿ ಹೇಳ್ತಿದ್ದೀನಿ. ಮಿಸ್ ಮಾಡದೆ ವಿಡಿಯೋ ಫುಲ್ ನೋಡಿ, ಸ್ಕಿಪ್ ಮಾಡಿದ್ರೆ ನೀವು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕನ್ಫ್ಯೂಷನಲ್ಲಿ ಬಿದ್ದೋಗ್ತೀರ. ಹಾಗಾಗಿ ಫುಲ್ ವಿಡಿಯೋ ನೋಡಿ. ಇಲ್ಲಿ ಈ ಹಾರಗಳನ್ನೆಲ್ಲ ಏನು ಮಾಡಬೇಕು ಅಂದರೆ 8 ವಾರಗಳದ್ದು ಕಲೆಕ್ಟ್ ಮಾಡಿರೋದು 8 ಏಲಕ್ಕಿ ಹಾರ ಇರ್ತದೆ. ಸೊ ನೀವು ಅಚ್ಚುಕಟ್ಟಾಗಿ 8 ವಾರನೂ ಪೂಜೆ ಮಾಡ್ಕೊಂಡು ಬಂದಿರ್ತೀರ, govinda ನಾಮಗಳು ಹೇಳ್ಕೊಂಡು, ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಹೇಳಿಕೊಂಡು. ಆದರೆ ಈಗ ಈ ಹಾರಗಳನ್ನೆಲ್ಲ ಶೇಖರಣೆ ಮಾಡಿರ್ತೀರ, ಹಣ ಸಂಗ್ರಹಣೆ ಮಾಡೋ ಜಾಗದಲ್ಲಿ ಇಟ್ಬಿಟ್ಟು ಈ ಒಂದು 8 ಹಾರವನ್ನು ಏನು ಮಾಡಬೇಕು ಅಂದರೆ, ಎಲ್ಲಾರೇ ಒಂದು ಕಡೆ ಹೋಮ ನಡೆಯುವಂಥ ಜಾಗ, ಅದು ದೇವಸ್ಥಾನ ಆಗಿರ್ಬೋದು ಅಥವಾ ನಿಮ್ಮ ರಿಲೇಷನ್ಗಳು ಯಾವ್ದಾರೇ ಒಂದು ಹೋಮ ಮಾಡ್ತಾ ಇರ್ಬೋದು, ಅಥವಾ ನೀವೇ ಒಂದು ಹೋಮ ವ್ಯವಸ್ಥೆ ಮಾಡ್ಕೊಂಡಿರ್ಬೋದು. ಅಷ್ಟೊತ್ತಿಗೆ ನಿಮ್ಮ ಕಷ್ಟಗಳೆಲ್ಲ ಹೋಗಿ ಒಳ್ಳೆ ದಿನಗಳು ಬಂದಿರ್ತದೆ. ದೇವ್ರನ್ನ ಇನ್ನೂ ಚೆನ್ನಾಗಿ ಆರಾಧನೆ ಮಾಡೋ ಒಂದು ಕೆಪಾಸಿಟಿ ನಿಮಗೆ ದೇವರು ಪ್ರೆಸೆಂಟ್ ಮಾಡಿರ್ತಾರೆ. ಹಾಗಾಗಿ ಪಾಸಿಟಿವ್ ಮೈಂಡ್ಸೆಟ್ಟಾಗಿ ನೀವು ಮಾಡಿ, ಪಾಸಿಟಿವ್ ಮೈಂಡ್ಸೆಟ್ಟಾಗಿ ರಿಸಲ್ಟ್ ಪಡೆದಿರ್ತೀರಾ. ಈಗ ಈ ಹಾರವನ್ನೆಲ್ಲ ತಗೊಂಡೋಗಿ ಹೋಮ ಕುಂಡಿಗೆ ಹಾಕಬೇಕು. ಆವಾಗ ನಿಮಗಿರೋ ಒಂದು ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ. 8 ವಾರ ಕಂಪಲ್ಸರಿ ಮಾಡಬೇಕು, ಶನಿವಾರ ಮಾಡಬೇಕು, govinda ನಾಮಗಳ ಹೊಂದಿಗೆ ಮಾಡಬೇಕಾದ ಆಗಿರುವಂಥ ಒಂದು ಸುಂದರವಾದ ಪೂಜೆ ಇದು. ಏನು ನಾವು ಒಳ್ಳೆ ರಿಸಲ್ಟ್ ಪಡಿಬೇಕು ಅಂದಾಗ ಮಾತ್ರ ಮಾಡಿ. ಜೊತೆಗೆ ಈ ಹಾರವನ್ನು ಬಚ್ಚಿಟ್ಟಿರೋದು ಮಾತ್ರ ಯಾರಿಗೂ ಹೇಳಕ್ಕೆ ಹೋಗಬೇಡಿ.
ಏಲಕ್ಕಿಯಿಂದ ಪೂಜೆ ಮಾಡೋದ್ರಿಂದ govinda ನ ಕೃಪೆಗೆ ನಾವು ಪಾತ್ರರಾಗ್ತೀವಿ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಮಿಸ್ ಮಾಡದೆ ವಿಡಿಯೋ ಫುಲ್ಲು ನೋಡಿಬಿಟ್ಟು ಅಚ್ಚುಕಟ್ಟಾಗಿ ಹೇಳಿರೋ ವಿಧಾನವನ್ನು ಫಾಲೋ ಮಾಡಿ ಮಾಡಿ ರಿಸಲ್ಟ್ ನಿಮಗೆ ಕಾಣ್ತದೆ. ಒಂದೆರಡು ವಾರಗಳಲ್ಲೇ ನಿಮಗೆ ಬದಲಾವಣೆ ಕಾಣ್ತೀರಾ. ಸೊ ಹಾಗಾಗಿ ಹಂಗಂತ ರಿಸಲ್ಟ್ ಕಾಣ್ತಾ ಇದ್ದೀವಿ ಅಂದ್ಬಿಟ್ಟು ಸ್ಕಿಪ್ ಮಾಡಬೇಡಿ ಮಧ್ಯದಲ್ಲಿ. ನೀವು ಇಲ್ಲಿ ಹೇಳಿರೋದು 8 ವಾರ ಕಂಪಲ್ಸರಿ ಮಾಡಲೇಬೇಕು, ಏಲಕ್ಕಿ ಹಾರವನ್ನು ರೆಡಿ ಮಾಡಲೇಬೇಕು. ನೀವು ಒಂದು ಮಧ್ಯದಲ್ಲಿ ಏನಾರ ಸಮಸ್ಯೆ ಆಯಿತು ಒಂದು ವಾರ ಸ್ಕಿಪ್ ಮಾಡ್ಬೋದು, ಆದರೆ 8 ವಾರ ಕಂಪಲ್ಸರಿ ಕಂಪ್ಲೀಟ್ ಆಗಿರಬೇಕು. ಆವಾಗೇ 8 ಹಾರವನ್ನು ತಗೊಂಡೋಗಿ ನೀವು ಹೋಮಕುಂಡಿಯಲ್ಲೇ ಹಾಕಿ ಬರಬೇಕು. ಆವಾಗ ನಿಮ್ಮ ನೆಗೆಟಿವ್ ಎನರ್ಜಿ ಎಲ್ಲ ಶಾಶ್ವತವಾಗಿ ಹೋಗುತ್ತೆ, ನಿಮಗೆ ಒಳ್ಳೆ ದಿನಗಳು ಬರುತ್ತೆ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಹಾಗಾಗಿ 8 ವಾರ ಏನು ಲಾಂಗ್ ಟೈಮ್ ಏನಿಲ್ಲ, ನೀವು ಟ್ರೈ ಮಾಡ್ಬೋದು. ಒಳ್ಳೆ ರಿಸಲ್ಟ್ಗೋಸ್ಕರ ಶ್ರಮೆ ಸ್ವಲ್ಪ ತಗೊಳ್ಳೇಬೇಕಾಗ್ತದೆ. ನಾ ಹೇಳಿರೋ ವಿಧಾನವಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಂಡೋಗಿ ಒಳ್ಳೆ ಮನಸ್ಸಿಂದ ಮಾಡಿ. ನಿಮಗೆ ಇದಕ್ಕೆ ಮೊದಲೇ ಗೊತ್ತಿದ್ರೂ ಮಿಸ್ ಮಾಡಿರ್ತೀರ, 2-3 ವಾರ ಮಾಡಿಬಿಟ್ಟು ಬಿಟ್ಬಿಟ್ಟಿರ್ತೀರ. ಸೊ ಹಾಗಾಗಿ 8 ವಾರ ಕಂಪಲ್ಸರಿ ಮಾಡಿ. ಮತ್ತೆ ಒಂದು ಸಲ ನಮ್ಮ ವಿಡಿಯೋ ಮುಖಾಂತರ ನಿಮಗೆ ನೆನಪಾಗಿರುತ್ತೆ, ಏಲಕ್ಕಿ ಹಾರದಿಂದ ಪೂಜೆ ಮಾಡಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಪಡಿತೀವಿ ಅಂತ. ಹಾಗಾಗಿ ಮಿಸ್ ಮಾಡದೆ ನೀವು 8 ವಾರ ಖಚಿತವಾಗಿ ಮಾಡಿ. ಆ ಹಾರವನ್ನು ಎತ್ಕೊಂಡೋಗಿ ಹೋಮಕುಂಡಿಯಲ್ಲಿ ಹಾಕಿ ಕೈಯಿಂದ ರೆಡಿ ಮಾಡಬೇಕು. ಚೆನ್ನಾಗಿರೋ ಏಲಕ್ಕಿ ಮಾತ್ರವನ್ನು ಬಳಸಬೇಕು. ಇಲ್ಲಿ 27, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, 27 ಏಲಕ್ಕಿ ಮಾತ್ರ ತಗೊಬೇಕು ಪೂಜೆಗೆ. ಶನಿವಾರ govinda ನಿಗೆ ಅಷ್ಟೋತ್ತರಗಳಿಂದ ಪೂಜೆ ಮಾಡಿ ಒಳ್ಳೆ ರಿಸಲ್ಟ್ನ ಪಡೀರಿ. ನಮ್ಮ ವಿಡಿಯೋವನ್ನು 4 ಜನಕ್ಕೆ ಶೇರ್ ಮಾಡೋದಂತೂ ಮರಿಬೇಡಿ. ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ 4 ಜನಕ್ಕೆ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ನಿಮ್ಮ ಫ್ರೆಂಡ್ಸೊಂದಿಗೆ ಶೇರ್ ಮಾಡ್ಕೊಳ್ಳಿ. ಒಳ್ಳೆ ರಿಸಲ್ಟ್ನ ಪಡೀರಿ. ಓಂ govinda govinda ನಮೋ ವೆಂಕಟೇಶ ಅನ್ನೋದನ್ನು ಕಾಮೆಂಟ್ ಮಾಡಿ, ಅಥವಾ govinda ಅಂತ ಕಾಮೆಂಟ್ ಮಾಡಿ. ಯಾರೆಲ್ಲ ರಿಸಲ್ಟ್ ಪಡೀತಿದ್ದೀರಾ ಅದನ್ನು ಶೇರ್ ಮಾಡ್ಕೊಳ್ಳಿ. ಕಾಮೆಂಟ್ ತಿಳಿಸಿ ಯಾವ ಥರ ಇದೆ ನಮ್ಮ ವಿಡಿಯೋ ಅನ್ನೋದು. ನಮೋ ವೆಂಕಟೇಶಾಯ ಅಂತ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. 4 ಜನಕ್ಕೆ ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ವೀಡಿಯೋಸ್ನ ನಿಮ್ಮ ಮುಂದಿಗೆ ತರ್ತಿದ್ದೀನಿ. Thank you for watching. Support ಮಾಡಿ ನಮ್ಮ ಚಾನಲ್ಗೆ.